ಇದ್ರು ನಮ್ಮ ಅಪ್ಪ ನನಗೆ ಕಾಣ್ತಾನ, ನಂಗೆ ಎತ್ತೆಂದು ನಿಂತ್ ನೋಡ್ತೇವ್ರಿ. ಮತ್ತ ಅಲ್ಲಿ ಸಪ್ತ ಆಕತಿ, ಇಲ್ಲಿ ಸಪ್ತ ಆಕತಿ, ನಮ್ಮ ಅಪ್ಪನ ನೋಡ್ತಿಲ್ಲ, ಸಪ್ತ ಹೆಂಗ ಆಕತಿ, ಅಲ್ಲಿ ಮಂದಿ ಎಷ್ಟ್ ಜನ ಕೂಡ್ತೈತಿ, ಹಿಂಗೆಲ್ಲ ಅನ್ಕೋತಿದ್ರಿ ಮಂದಿ. ಅನ್ನೋಕಿಂತ ಮೊದಲ್ ನಾವ್ ಏನ ನಮ್ಮ ಮಂದಿ ಅಲ್ಲಿದಾರಂದ್ರೆ ಇಲ್ಲಿ ನಮ್ಮ ಅಪ್ಪ ಬಂದಾನ ಅಂತೇಳಿ ಓಡೋಡಿ ಬರ್ತೀವ್ರಿ. ಎಷ್ಟ್ ಮಂದಿ ಸಪ್ತಾನ, ಎಷ್ಟೊಂದ್ ಜನ ಸಪ್ತಾಹ ಮಾಡಿ ಒಬ್ಬರಿಗೂ ಹಂಗಿಲ್ಲ, ಊಟ ಮಾಡಿ ಹೋಗ್ರಿ. ಅವು ಅಡಿಗೆ ಆದ್ರೂ ಒಂದ್ ಗಂಗಾಳ ಕುದಿಸ್ಕೊಂಡ್ ಕುತ್ಕೊಂತ ಅಂಗಳ ಅನ್ನ ಕುದಿಸ್ಕೊಂಡ್ ತಿಂದು ಹೋಗ್ರಿ, ಹಂಗ ಹೋಗ್ಬೇಡ್ರಿ. ಎಲ್ಲಾರ ಹಂಗ ಹೋದ್ರ ನಾ ನಿಮ್ ಮನೆಗೆ ಹಾವಾಗಿ ಬಂದ್ ಕಾಡ್ತಾನ ಅಂತ ಹಿಂಗೆಲ್ಲ ಹೇಳ್ತಿದ್ರಿ.
ನನ್ನ ಹೆಸರು ಕಲಾವತಿ ರೀ. ನಾವು ಅಪ್ಪಾಗ ನಾ ದುಡ್ಕೊಳಕೈತಿ ಒಂದ್ 20 ವರ್ಷ ಆತ್ರಿ. ನನ್ನ ಮಕ್ಕಳಿಗೆ ಎಲ್ಲಾಕು ಜೀವಕ್ಕೆ ಆರಾಮ ಆದ್ರು ನನ್ನ ತವ್ರ ಮನೆಯವ್ರಾಗ್ಲಿ ಯಾರಾಗ್ಲಿ ಯಾರೂ ಆಗಿಲ್ರಿ. ನಾವು ಭಾಳ ಕೂಳ್ ಫ್ರೀ ಇದ್ದೀವ್ರಿ. ನನಗೆ ಅಪ್ಪನ ಆಗಿದ್ರಿ. ನಾವು ಅಪ್ಪನಿಂದ ಬರ್ತಿದ್ವಿ. ನಾವು ಆಪರೇಷನ್ ಆದ್ರೂನು ನನಗೆ ಜೀವ ಆದ್ರೂನು ನಾವು ಕಟ್ಟಿ ಕಾಲ್ ಹತ್ತಲ್ದನು ಅಪ್ಪನ ಪ್ರಸಾದದಿಂದ ನನಗೆ ಚಲೋ ಆಗೈತ್ರಿ. ನಾವು ಅಪ್ಪನಿಂದ ಭಾಳ ಅಂದ್ರ ಭಾಳ ಅನ್ನ ಸಿಕ್ಕೈತ್ರಿ ನಮಗ ಅವ್ರದಿಂದ. ನಮ್ಗ ಅಪ್ಪಾರ ಹಾ ಏನ್ ಬೇಡ್ಕೋತೀರ ಸಕ್ಸಸ್ ರೀ. ನಾವೇನೋ ನಾವು ಗಂಡ ಹೆಂಡತಿ ಜೋಡಿ ಜಗಳಾಡ್ರುನು ನಿಂದ ತಪ್ಪೈತ್ವ, ನೀವು ಸಮಾಧಾನಲೆ ಇದನ್ ಮಾಡುವ, ನಿಂದ ತಪ್ಪೈತಿ ಅಂತ ನಮ್ಗ್ ಕನಸಿನಾಗ ಬಂದ್ ಹೇಳಿ ಹೋಗ್ತಾರ್ರಿ. ಅವ್ರ ತಪ್ಪಿದ್ರ ಅವ್ರಿಗೆ ಹೇಳಿ ಹೋಗ್ತಾರ್ರಿ. ನಾವ್ ಮಕ್ಳು ನಾವು ಚಂದಂಗ್ ಬೆಳಸ್ಕೊತ ಹೋಗ್ರಿ, ನಮ್ದ್ ಇದನ್ ಹೇಳ್ಕೋರಿ ಅಂತ ಹೇಳಿ ಕಿಶಿಂದ ನಮ್ಗ್ ಹೇಳ್ಕೊತ ಹೋಗ್ತಾರ್ರಿ.
ಇಲ್ಲಿನಪ್ಪ ಒಂದ್ ವರ್ಷ ನೆರ ಹಿಡಿದ ಮೊಮ್ಮಗ ಕರ್ಕೊಂಡ್ ದವಾಖಾನೆಗೆ ಆದ್ರ ದವಾಖಾನ್ಯಾಗ ಹೇಳು ಆಪರೇಷನ್ ಆದ್ರ ಚಲೋ ಆಗ್ತದ ಅಂದ್ರಪ್ಪ. ಚಲೋ ಆಗುದ್ರ ನಾ ಡಾಕ್ಟ್ರಿ 2 ಲಕ್ಷ ರೂಪಾಯಿ ಬರುತ್ತೆ. 2 ಲಕ್ಷ ಬಂದ್ರ 1 ಲಕ್ಷ ಸಬ್ಸಿಡಿ ಒಂದು ಕೊಡುದಂದ್ರಿ. ಅವ ಅಂದ್ರ ಆಪರೇಷನ್ ಮಾಡುವಾಗ ಇಟ್ಟ ಇಟ್ಟ ಕೈದೈತಿ ಅಟ್ ನಾಲ ಹಾಕಿರಿ, ಸಲಾನ್ ಹಚ್ಚಿರಿ, ದಾನೇಶ ಗೋಪಾಲ್ ದಾನೇಶ ಗೋಪಾಲ್ ದಾನೇಶ ಹಂಗ ಮಾಡ್ಕೊಂಡ್ರಿ. ನನ್ಗೆ ಅಟ್ಟ ಇಟ್ಟು ಇಲ್ಲಿಕ್ಕಿರಿ ಯಪ್ಪ ದಾನಪ್ಪ ಏನ್ ಮಾಡ್ತಿ ನನಗೆ ಅಂಜಿಕೆ ಬಂದೈತಿ ಯಪ್ಪ ಗೋಲ ನನಗೆ ಹೆಂಗ್ ಮಾಡ್ತಿ ಮಾಡು. ಅಟ್ರಾಗ ರೀ 6 ಗಂಟೆಗೆ 7 ಗಂಟೆಗೆ ಅಂದ್ರ ಡಾಕ್ಟ್ರ್ ಯಾವಾಗ ಬಂದಿದ್ದು, ಡಾಕ್ಟ್ರ್ ಯಾಕೆ ನಾನು ಅನ್ನಕ್ಕೆ ಯಪ್ಪ ನೀನ ಬಾ, ನೀನ ಮಾಡ ಆಪರೇಷನ್ ಯಪ್ಪ ಗೋಪಾಲ್ ಕೃಷ್ಣ ದಾನಪ್ಪ ನೀನ ಮಾಡೋದು ಹಿಂಗೆ ಬೇಡ್ಕೊತ ಮಾಡ್ಕೊಂಡು ಎಷ್ಟು ಒಂದ್ 24 ಹೊಲಿಗೆ ಬಿದ್ದಾವ ಏಕ 24 ಹೊಲಿಗೆ ಬಿದ್ರೆ ನನಗೇನು ಗೊತ್ತೇ ಇಲ್ಲ. ಅವ ನಮ್ಮ ಅಪ್ಪ ಯಾವಾಗ ಬಂದ್ರು, ಯಾವಾಗ ಆಪರೇಷನ್ ಮಾಡ್ರು, ಯಾರು ಮಾಡ್ರು, ಆತ್ 24 ಹೊಲಿಗೆ ಬಿದ್ರೆ ಅಪ್ಪ ಭಗವಂತ ನಾನು ಓದ್ ಹಾಕಿ ನನಗೆ ಗೊತ್ತೇ ಇಲ್ಲ. ಆರಾಮಾಗಿ ಅದೇ ಹೆಣ್ಣು ಒಂದ್ ವರ್ಷ ಆರಾಮಾಗಿ ನಮ್ಮ ಅಪ್ಪ ನಾನು ತಂದು ಈ ಮಠಕ್ಕೆ ಎರಡು ಮುಸರಿಗೆ 2 ತಾಸು ಬಂದು ಎದ್ದು ಕುಂದಾಕ ಬರ್ತಿಲ್ಲ, ಮಣ್ಕೊಂಡ ಉಂಡುದನ್ನು. ಹ್ಞೂ, ಇವ್ರ ನಮ್ಮ ಅಪ್ಪ ಮಾಡಿದಪ್ಪ ಆಪರೇಷನ್, ಇವ ಮಾಡಿದ, ಇವ ನಾನು ಚಲೋ ಮಾಡಿದ. ನನ್ ತಂದೆ ಒಟ್ಟ ಒಂದ್ ವರ್ಷ
ಸಂಗಾನೆಟ್ಟಿ ಕೊಟ್ಟಾರ್ರಿ. ಭಗವಂತ ನಾಲ್ಕು ಮಕ್ಕಳ ಕೊಟ್ಟಾನ್ರಿ, ನಾರ್ಮಲ್ ಡೆಲಿವರಿ ಮಾಡ್ಸ್ಯಾನ್ರಿ. ನಮ್ದು ಏನ್ ಬೇಕ್ ಬೇಡ ಅದೆಲ್ಲ ಭಗವಂತ ಮಾಡ್ಯಾನ್ರಿ. ನಾವ್ ಮರ್ಲಂತ ಮಾಡ್ಯಾನ್ರಿ. ಎಲ್ಲಾ ಮಕ್ಕಳ ಕರ್ಕೊಂಡ್ ಬಂದಾನ್ರಿ. ನಾವ್ ದೇವ್ರ ಉಪಕಾರ ಬಾಳ ಮಾಡ್ಯಾನ್ರಿ ನಮಗ. ನಾವ್ ಹೆಂಗ ಮರೆಯೋದ್ರಿ ದೇವ್ರ? ಇನ್ನ ಅನ್ನಕ್ ಊಟಕ್ಕ ಅನ್ನಕ್ ಕೊರತೆ ಇತ್ರಿ, ಒಂದ್ ಮನೆ ಮಾಡ್ಯಾನ್ರಿ. ಊಟಕ್ಕ ಅನ್ನದ ಕೊರತೆ ಇಲ್ದಂಗ ಮಾಡ್ಯಾನ್ರಿ. ನಾವ್ ಎಷ್ಟ್ ದುಡಿದ್ರು ಕಡಿಮೆ ರೀ ಭಗವಂತಗ್ರಿ. ಭಗವಂತ ಬಾಳ ಉಪಕಾರ ಮಾಡ್ಯಾನ್ರಿ. ಭಗವಂತ ನಾವ್ ಎಲ್ ನೋಡ್ತೀವ್ರಿ ಇನ್ನ? ಇಷ್ಟ್ ಹೇಳಿ ನಮಸ್ಕಾರ.
ಅಪ್ಪಾಗ ಮಮ್ಮಿಗೆ ನಮಸ್ಕಾರ ರೀ. ನಮ್ಮ ಅಪ್ಪ ಬಾಳ ನಮಗ್ ಉಪಕಾರ ಮಾಡ್ಯಾನ್ರಿ. ನಮ್ ಬಂಡಿಗಣಿ ಮಠಕ್ ನಾವ್ ಬರ್ಬೇಕಂದ್ರ ನಮ್ಮ ಅಪ್ಪನಿಂದ ನಾವ್ ಹೆಮ್ಮೆದಿಂದಾನ ಬರ್ತಿದ್ವಿ. ಒಂದ್ ನಾವ್ ಗಂಡ್ ಸತ್ತಾನ್ರಿ ನಮ್ ಭಗವಂತ. ನಮ್ ಭಗವಂತ ನಾವ್ ಯಾರ್ ನರಪ, ನಾವ್ ಯಾರ್ಗೋಸ್ಕರ ಇರುನು ಅಂತ ನಾವ್ ಹಿಂಗ ಹತ್ತಿದ್ದೀವು. ನಾ ದಂಡ ನಾ ಕಾಯ್ತಿಲ್ಲ ನಿನ್ ಮಕ್ಕಳನ್ನ, ನಿನ್ನ ನಾವ್ ಅದಿಲ್ಲ, ನಾ ಇರಾಕಿಲ್ಲ, ನೀ ಯಾಕ್ ಅನ್ಸ್ತೀವ ಅಂತಿದ್ರು. ಭಗವಂತ, ನಾವ್ ಬಾಳ್ ಬಡತನದಾಗದನಿಪ್ಪ. ನಾ ಹೆಂಗ ಹಿಂಗ ಗಂಡನ್ ಕಳ್ಕೊಂಡ ನಾ ಹೆಂಗ ಜೀವನ ನಡೆಸ್ಲಿ, ಮೂರ್ ಮಕ್ಕಳ ಕಟ್ಕೊಂಡ ಅಂತ ಹೆಂಗ ಅತ್ತೀನ್ಪ. ನಾ ಬಾಳ್ ಕಡಿಮೆ ಸಾಲಿ ಕಲ್ತೇನಿ, ನನಗೆ ಎಲ್ಲಿ ಎಂತದ ಯಾರು ಏನೋ ನೌಕರಿ ಕೊಡಂಗಿಲ್ಪ ಭಗವಂತ ಅಂತ ಹಿಂಗ ಅನ್ಕೋತೀನಿ. ನಾ ಧನ್ಯವ ನಿನಗ ಅಂಗನವಾಡಿ ಒಳಗ ಆಯಾ ಕೆಲ್ಸನ ಮಾಡ್ಕೊಡ್ತೀನವ ಅಂತಂದ್ ಭಗವಂತನ ನನಗ್ ಬೆನ್ನ ಹಿಂದ್ ನಿಂತ ನಂಗ್ ಭಗವಂತ ಮಾಡ್ಕೊಟ್ಟ. ನನ್ ಬಂಡಿಗಣಿ ಬರೋತ್ನ್ಯಾಗ ಅವ ನನಗ್ ಕೆಟ್ಟ ಕಾಲ್ ಅಂದ್ರ ಒಂದ್ ನರ ಹಿಡ್ದಪ್ಪ ಅವ ನಾ ಧನ್ಯವ, ನೀ ಏನೋ ಆ ಕಡೆ ದವಾಖಾನಿಗ್ ಹೋದ್ರುನು ಆ ನರದ ದೋಸ್ ಕಡಿಮೆ ಆಕ್ಕಿದ್ದಿಲ್ಲ. ನಾ ಬಂಡಿಗಣಿ ಬಸವಣ್ಣದಿಂದ, ನಾ ಬಂಡಿಗಣಿ ಪ್ರಸಾದ ಹಚ್ಕೊಂಡಿಂದ, ನಾ ಬಂಡಿಗಣಿ ಏನೋ ಹೆಜ್ಜೆ ಕಿತ್ತಿಟ್ರು ನನ್ ಬಂಡಿಗಣಿ ಬಸವಣ್ಣ ಅಂತ ಕೂಗಿರ ನಾ ಬಂಡಿಗಣಿ ಬಸವಣ್ಣ ಬಂದ ನನ್ನ ಮಕ್ಕಳಿಗೆ ನನಗ ಹಿಂದ ದಾನ್ರಿ. ಇಷ್ಟ ಹೇಳಿ ನಮಸ್ಕಾರ. ಹುಲ್ಯಾಳ್ರಿ ಸರ್, ನೀವು ಬಂದಿದ್ರಿ ನಮ್ಮ ಅಂಗನವಾಡಿ ಕೆಲ್ಸಕ್ಕೆ, ನಮ್ DC ಅವ್ರು ಬಂದಾಗ್ರಿ ಮೇಡಮ್. ಇಲ್ಲೇ ರೀ ಹನುಮಾನ್ ಟೆಂಪಲ್ ರೀ ಸರ್.